ಮೊಬೈಲ್ ಕಳೆದು ಹೋದ ಪ್ರಕರಣಗಳಿಗೆ ಸಂಬಂಧಿಸಿದಂತೆ ಮೊಬೈಲ್ ಫೋನ್ಗಳನ್ನು ಪತ್ತೆ ಹಚ್ಚಿ ಮಾಲೀಕರಿಗೆ ವಿತರಿಸುತ್ತಿರುವುದು ಅತ್ಯಂತ ಶ್ಲಾಘನೀಯ ವಿಚಾರ. ಇದೇ ರೀತಿ ಜನರಿಗೆ ಅನುಕೂಲವಾಗುವಂತೆ ಪೊಲೀಸ್ ಇಲಾಖೆಯಿಂದ ಸೇವೆ ಸಲ್ಲಿಸಲಾಗುತ್ತದೆ ಎಂದು ಎಸ್ಪಿ ಎಂ ಪುಟ್ಟಮಾದಯ್ಯ ಅವರು ಹೇಳಿದರು. ಅವರು ರಾಯಚೂರು ನಗರದ ಸದರ್ ಬಜಾರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳೆದು ಹೋದ ಮೊಬೈಲ್ ಫೋನ್ಗಳನ್ನ ಮೊಬೈಲ್ ಮಾಲೀಕರಿಗೆ ವಾಪಸ್ ನೀಡುವ ಕಾರ್ಯಕ್ರಮವನ್ನ ಉದ್ದೇಶಿಸಿ ಮಾತನಾಡಿದರು. ಮೊಬೈಲ್ ಕಳೆದುಕೊಂಡ ಮಾಲೀಕರಿಗೆ ಅವರ ಮೊಬೈಲ್ ಫೋನ್ಗಳನ್ನ ಪತ್ತೆ ಹಚ್ಚಿ ವಿತರಿಸಲಾಗುತ್ತದೆ. ಮುಂದಿನ ದಿನಗಳಲ್ಲಿ ಉತ್ತಮವಾಗಿ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿ ಸಿಬ್ಬಂದಿಯವರಿಗೆ ಪ್ರೋತ್ಸಾಹಿಸುವ ನಿಟ್ಟಿನಲ್ಲಿ ಪ್ರಮಾಣ ಪತ್ರವನ್ನ ನೀಡಲಾಗುತ್ತದೆ. ಜೊತೆಗೆ ಅವರ ಕಾರ್ಯ ಇತರರಿಗೂ ಪ್ರೇರಣೆ ಆಗಲಿದೆ ಅಂತ ತಿಳಿಸಿದರು. ಸದರ್ ಬಜಾರ್ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಕಳೆದು ಹೋದ ಹದಿನೈದು ಮೊಬೈಲ್ಗಳನ್ನ ಅವುಗಳ ಮಾಲೀಕರಿಗೆ ವಿತರಿಸಲಾಯಿತು. ಗಾರಲದಿನ್ನಿ Veerangouda, N K S T V four, Raichur.
ನಮ್ಮ ರಾಯಚೂರು ಸಿಟಿಯಲ್ಲಿ ಸದರ್ ಬಜಾರ್ ಪೊಲೀಸ್ ಸ್ಟೇಷನ್ನಲ್ಲಿ ಉಮೇಶ್ ಕಾಂಬ್ಳೆ ಪೊಲೀಸ್ ಇನ್ಸ್ಪೆಕ್ಟರ್ ಮತ್ತು ನರಸಮ್ಮ ಪಿ ಎಸ್ ಐ ಮತ್ತು ಅವರ ಸಿಬ್ಬಂದಿಗಳಾದ ಶಿವಾನಂದ್ ಮಠಪತಿ ಮತ್ತು ರೂಪ ಇವರುಗಳು ಕಂಟಿನ್ಯೂಸ್ ಆಗಿ ಯಾರು ಮೊಬೈಲ್ ಕಳ್ಕೊಂಡಿದ್ದಾರೆ ಆ ಟೆಕ್ನಿಕ್ ಟೆಕ್ನಿಕಲ್ ಆಗಿ ತುಂಬ ವಾಚ್ ಮಾಡಿ ಹದಿನೇಳು ಮೊಬೈಲ್ಗಳನ್ನ ಸೆಕ್ಯೂರ್ ಮಾಡಿದ್ದಾರೆ. ಅಷ್ಟು ಮೊಬೈಲ್ಗಳನ್ನ ಸಂಬಂಧಪಟ್ಟ ಮಾಲೀಕರುಗಳಿಗೆ ಇವತ್ತು ವಿತರಣೆ ಕೂಡ ಮಾಡಿದ್ವಿ ಕೋರ್ಟ್ ಆದೇಶದ ಮೇರೆಗೆ. ಹಾಗಾಗಿ ಇಂದು ನಮ್ಮ ಅಧಿಕಾರಿಗಳಾದ ಉಮೇಶ್, ನರಸಮ್ಮ, ಶಿವಾನಂದ ಮಠಪತಿ ಮತ್ತು ರೂಪ ಇವರುಗಳನ್ನ ಅಭಿನಂದಿಸ್ತೇನೆ. ಮತ್ತು ಪ್ರತಿ ವಾರದ ಕೊನೆಯಲ್ಲಿ ಯಾರು ನಮ್ಮ ಅಧಿಕಾರಿ ಸಿಬ್ಬಂದಿಗಳು ಈ ಥರ ಒಳ್ಳೆಯ ಕೆಲಸ ಮಾಡಿದ್ದಾರೆ ಅವ್ರನ್ನ ಕರೆದು ಅವ್ರಿಗೆ ಒಂದು ಪ್ರಮಾಣ ಪತ್ರ, ಅವರ ಈ ಒಂದು ಇಲಾಖೆ ಬಗ್ಗಿರುವಂಥ ಕಮಿಟ್ಮೆಂಟ್ನ ಪರಿಗಣಿಸಿ ಅವರು ಸರ್ಟಿಫಿಕೇಟ್ ಕೊಡೋದ್ರ ಜೊತೆಗೆ ಮತ್ತೆ ಇವ್ರು ಏನು ಮಾಡಿದ್ದಾರೆ ಈ ಥರದ ಕಮಿಟ್ಮೆಂಟ್ ಕೆಲಸಗಳನ್ನ ಬೇರೆ ಅಧಿಕಾರಿ ಸಿಬ್ಬಂದಿಯವರು ಕೂಡ ಮಾಡಲಿ ಅಂತೇಳಿ ಅವರು ಕೂಡ ಒಂದು ಸ್ಫೂರ್ತಿ ಆಗಲಿ ಅಂತೇಳಿ ಈ ಒಂದು ಕೆಲಸ ಮಾಡ್ತೀವಿ. ಮತ್ತು ಒಂದಷ್ಟು ಕ್ಯಾಶ್ ಪ್ರೈಸ್ ಕೂಡ ಅವತ್ತು ಅವಾರ್ಡ್ ಮಾಡ್ತೇವೆ. Thank you. Okay, thank you.